ಹಲೋ.
ನೋಡಿ ಫ್ರೆಂಡ್ಸ್, ಒಂದು ಬಾಕ್ಸು.
Thanks ಏನ್ ಕೇಳ್ಬೇಕು? ಏನ್ ಮಾಡ್ಬೇಕಾಗತ್ತೆ?
ಏನಪ್ಪ ನೋಡಿ, ಇವತ್ತಿಷ್ಟೊತ್ತಿಗೆ ಮಲ್ ಫ್ರೆಂಡ್ಸ್ ಇವತ್ತು ಬ- ನೋಡಿ ಫ್ರೆಂಡ್ಸ್, ಇವಾಗ ಎದ್ದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಇದು ಸೋಮವಾರದ ಲಾಗ ಇರುತ್ತೆ. ಇನ್ನು ಸಂಡೇ ಬಂದು ನಾನು ಲಾಗ್ ಮಾಡೇ ಇಲ್ಲ ಫ್ರೆಂಡ್ಸ್, ಯಾಕಂತ ಹೇಳ್ತೀನಿ. ಯಾಕಂದರೆ ನಾನು ಸಂಡೇ ಸ್ವಲ್ಪ ಊರಿಗೆ ಹೋಗಬೇಕಾಗಿತ್ತು. ಒಂದು ಸ್ವಲ್ಪ ಅರ್ಜೆಂಟ್ ಏನಿಲ್ಲ, ಮತ್ತು ಹಾಗೆ ಅರ್ಜೆಂಟ್ ಏನಿಲ್ಲ ಅಂದರೆ ಸ್ವಲ್ಪ ಅರ್ಜೆಂಟು ಇತ್ತು, ಸ್ವಲ್ಪ ಅರ್ಜೆಂಟ್ ಇಲ್ಲದೇ ಇತ್ತು. ಏನಪ್ಪ ಅಂದರೆ ಪ್ರಿಯಾಂಶಿನೂ ಟಾನಿಕ್ ಎಲ್ಲ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೆ ನಾನು ಊರಲ್ಲಿ. ಅಂದರೆ ನಾನು ಮೊನ್ನೆ ರೀಸೆಂಟಾಗಿ ಊರಿಗೆ ಹೋಗಿದ್ನಲ್ವ, ಲಾಗ್ಸ್ ಮಾಡಿಲ್ಲ ಅಂದರೆ ಒಂದು ಸ್ವಲ್ಪ ಕಾರಣಾಂತರಗಳಿಂದ ಊರಿಗೆ ಹೋಗಿದ್ದೆ. ಅಂದರೆ ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ದೆ, ಅಲ್ಲಿ ಹೋಗಿದ್ದೆ ಅಲ್ವಾ, ಹಾಗೆ ಎಂಗೇಜ್ಮೆಂಟ್ ಏನಿತ್ತಲ್ವ, ಹಾಗಾಗಿ ಅಮ್ಮ ಇದ್ದು ಇನ್ನೇನು ಅಂದರೆ ನನ್ನ ಹಸ್ಬೆಂಡ್ ಊರಿಗೆ ಹೋಗಿದ್ನಲ್ವ, ಅಲ್ಲಲ್ಲಿಂದ ಬರಬೇಕಿತ್ತು ನಾನು ಇಲ್ಲಿ ನಮ್ಮೂರಿಗೆ ಬರಬೇಕಿತ್ತು. ಅಂದರೆ ಎಂಗೇಜ್ಮೆಂಟ್ ಒಂದಿತ್ತು. ಅಮ್ಮ ಇದ್ದು ಇನ್ನೇನು ಊರಿಗೆ ಹೋಗ್ತೀಯಾ, ಇಲ್ಲಿಗೆ ಬಂದುಬಿಡು, ಇಲ್ಲಿಗೆ ಬ ಅಂದರೆ ನನ್ನ ಹಸ್ಬೆಂಡ್ ಅವರು ನಾಲ್ಕೈದು ದಿವಸ ಇದ್ದೆ, ಒಂದು ಮೂರು ನಾಲ್ಕು ದಿವಸ ಇದ್ದೆ. ಹಾಗಾಗಿ ಅಮ್ಮನೂ ಇಲ್ಲಿಗೆ ಬಂದು ಇಲ್ಲಿಗೆ ಬಂದಿಲ್ಲಲ್ಲ ಅಂತ ಹೇಳಿದರು. ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಒನ್ ಡೇ ಅಲ್ಲಿಗೆ ಹೋಗಿದ್ದೆ ನನ್ನ ಅಮ್ಮವ್ರ ಮನೆಗೆ. ಹೋಗಿ ಹಂಗೆ ಸಡನ್ಲಿ ನಾನು ಅವತ್ತು ಬರಬೇಕಾಯ್ತು. ಸಡನ್ಲಿ ಬಂದುಬಿಟ್ಟೆ. ಬಂದಾಗ ಬರೋ ಅರ್ಜೆಂಟಲ್ಲಿ ಒಂದು ಟಾನಿಕ್ಕು ಮತ್ತು ಇನ್ನು ಏನೋ ಒಂದು ಕ್ರೀಮು ಅವೆಲ್ಲ ಸ್ವಲ್ಪ ಬಿಟ್ಟು ಬಂದುಬಿಟ್ಟಿದ್ದೆ. ಹಾಗಾಗಿ ಹಾಗಾಗಿ ಅವು ತರೋಕ್ಕೋಸ್ಕರ ಹೋಗಿದ್ದೆ ಫ್ರೆಂಡ್ಸ್. ಅದಕ್ಕಿಂತ ಮೇನ್ ಇನ್ನೊಂದು ಏನಂದರೆ ನನ್ನ ಹಸ್ಬೆಂಡೂ ಬಂದಿದ್ದರು. ಅದೇ ನಾವು ಎಂಗೇಜ್ಮೆಂಟ್ಗೆ ಹೋಗಿದ್ವಲ್ವ, ಅವರೂ ದೇವ್ರು ಮಾಡೋದಿತ್ತಲ್ವ, ಅವಾಗ ಬಂದಿದ್ರಲ್ವ, ಅವಾಗೂ ಅಂದರೆ ಪೌಷ್ಟಿಕ ಕಟ್ಟಕ್ಕೆ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದರು. ಆ ದುಡ್ಡು ನಾನೇನು ಮಾಡಿದ್ದೆ, ವೆನಿಟಿ ಬ್ಯಾಗು ನಾನು ಯಾವಾಗಲೂ ಪ್ರಿಯಾಂಶ್ ನಾನು ಕರ್ಕೊಂಡು ಹೋಗಿರ್ತೀನಿ, ಅವನ ಜೊತೆ ನಾನು ಅವ್ನು ನನ್ನ ಜೊತೆ ಬಂದೇ ಬರ್ತಾನೆ. ಅವನು ಕರ್ಕೊಂಡು ಹೋದಾಗ ಅವ್ನು ಏನಾದರೂ ನೀರಿನ ಬಾಟ್ಲಿ ಆಗಲಿ ಏನಾದರೂ ಕ್ಯಾಪ್ಸ್ ಏನಾರು ಇಟ್ಕೊಂಡಿರ್ತೀನಲ್ವ, ಹಾಗಾಗಿ ವಜ್ಜೆ ಆಗುತ್ತೆ, ಸುಮ್ಮನೆ ಯಾಕೆ ಊರಿಗೆ ಹೋಗೋದ್ನಾಗ ದುಡ್ಡು ಅಂತೇಳಿ ಇವರಿದ್ದು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬೇಡ ನೀನು, ಮೊದಲೇ ಎಲ್ಲಿ ಫೋ ವೀಡಿಯೋ ಮಾಡೋಕ್ಕೋಸ್ಕರ ಎಲ್ಲಿ ಬೇಕಾದ್ರೆ ಬ್ಯಾಗ್ ಇಟ್ಟು ದುಡ್ಡು ಕಳ್ಕೊಂಡೆ ಅಂದ್ಬಿಡ್ತೀಯ ಅಂತ ಹಂಗಂದ್ರೆ, ಹಾಗಾಗಿ ನಾನು ಬೇರೆದ್ರಲ್ಲಿ ಇಟ್ಟೋಗಿದ್ದೆ ಅವು ದುಡ್ಡು ಮತ್ತು ಇವನು ಪ್ರಿಯಾಂಶಿನ ಟಾ ಇದು ಟಾನಿಕ್ಕು ಅವೆಲ್ಲ.
ನಾನೇನು ಮಾಡಿಬಿಟ್ಟಿದ್ದೀನಿ, ಅವೆಲ್ಲ ಬ್ಯಾಗ್ನಾಗಿದೆ ಬಿಡು ಅಂತಂದೇಳಿ ಹಾಗೆ ಬಂದುಬಿಟ್ಟಿದ್ದೆ. ಓಕೆ ಫ್ರೆಂಡ್ಸ್, ಅದು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಬಂದು ನಾನು ಸೋಮವಾರ ಬಂದು ತುಪ್ರಕಾಯಿ ತೊಗೊಂಬಂದಿದ್ರು ಇವ್ರು. ಸಂಡೇ ಸಂತೆ ಮಾಡಿದ್ರಲ್ವ, ಹಾಗಾಗಿ ಎಳೆ ತುಪ್ರಕಾಯಿ ತೊಗೊಂಬಂದಿದ್ರು. ಅವ್ರು ನೆಕ್ಸ್ಟ್ ಡೇ ಮಾಡಿದರೆ ಇದಾಗ್ಬಿಡ್ತಾವೆ ಅಂತಂದೇಳಿ ನಾನು ಸೋಮವಾರನೇ ಎಳೆ ಚೆನ್ನಾಗಿದ್ವು ಅಂತಂದೇಳಿ ತುಪ್ರಕಾಯಿ ಮಾಡ್ತಿದ್ದೀನಿ. ತುಪ್ಪರಕಾಯಿ ಎಣ್ಣೆ ಕಾಸಕ್ಕಿಟ್ಟು ಸಾಸಿವೆ ಜೀರಿಗೆ, ಅದಕ್ಕೊಂದು ಸ್ವಲ್ಪ ಒಂದು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿಲ್ಲ ನಾನು. ಅದು ಚೆನ್ನಾಗಿ ಬೆಂದಾದಮೇಲೆ ನೈಸ್ ಕಟ್ ಮಾಡ್ಕೊಂಡಿರಿ ತುಪ್ರೆಕಾಯಿನ ಅದ್ರಾಗ ಹಾಕ್ಕೊಂಡು ಚೆನ್ನಾಗಿ ಬೆನ್ಸ್ಕೋಬೇಕು. ತುಪ್ರೆಕಾಯಿ ಮಾಡೋದ್ರಿಂದ ನೀರು ಹಾಕ್ಬಾರ್ದಂತೆ, ತುಪ್ರೆಕಾಯಿ ತುಪ್ಪ ಅನ್ನಂಗೆ ಬರಬೇಕು. ಒಂದು ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ರೆ ಅದೇ ಬೆನ್ಕೊಳತ್ತೆ, ಸಖತ್ತಾಗಿತ್ತು ಆಗಿರುತ್ತೆ. ತುಪ್ರಕಾಯಿ ಬಂದು ನೀರು ಹಾಕ್ಬಾರ್ದು. ಹಾಗಾಗಿ ನಾನು ಉಪ್ಪು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಲಿಟ್ಲ್ ಕ್ಲೋಸ್ ಮಾಡಿ ಬಿಟ್ಬಿಟ್ಟೆ, ಅದೇ ಬೆನ್ಕೊಳತ್ತೆ. ಬೆನ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ಗುರಾಳ್ ಪುಡಿ ಇದ್ದ ಗುರಾಳ್ ಪುಡಿ ಇದ್ದರೆ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೂ ಸ್ಕಿಪ್ ಮಾಡಿದರೆ ನಡೆಯುತ್ತೆ. ಇಷ್ಟು ಮಾಡಿದರೆ ಆಯಿತು ತುಪ್ರೆಕಾಯಲ್ಲಿ. ಇನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಆವಾಗಲೇ ಹೇಳಿದ್ನಲ್ವ, ಊರಿಗೆ ಹೋಗೋ ಏನೋ ಅರ್ಜೆಂಟ್ ಇದ್ದಿಲ್ಲ ಅಂದರೆ ಇನ್ನೊಂದು ಹದಿನೈದು ದಿವಸ ಏನಿದೆ ಫ್ರೆಂಡ್ಸ್, ಮತ್ತು ನಾನು ಊರಿಗೆ ಹೋಗಬೇಕು. ಯಾಕಂದರೆ ನನ್ನ ಕೈಯಲ್ಲಿ ಒಂದು ಬೆಳ್ಳಿದು ಬೇಡಿ ಇರುತ್ತೆ ನೋಡಿರಲ್ವ, ಅದು ಮನೇಲಿ ಇದು ಪೂಜೆ ಮಾಡ್ತಾರೆ, ಅಂದರೆ ದೇವ್ರು ಮಾಡ್ತಾರೆ. ಅಲ್ಲಿ ನಾವು ಒನ್ ಟೈಮ್ ಹೋಗಿದ್ವೇನೋ ಟ್ರೈನಿಂಗ್, ನಾನು ನನ್ನ ತಮ್ಮ ನನ್ನ ಹಸ್ಬೆಂಡ್ ಮೂವರು ಹೋಗಿದ್ವಲ್ವ ಯಮರಪ್ಪ ಅಂತ. ಅದೇನು ಈಗ ಬಂತು ಮಾಡೋ ಹಬ್ಬ, ಹಾಗಾಗಿ ಅವಾಗ ಹೋಗಬೇಕು. ಆವಾಗ ನಡೀತಿತ್ತು, ಅವಾಗ ಹೋಯ್ದ್ರೂ ನಾನು. ಬಟ್ ಇನ್ನೇ ಏನಂದರೆ ಇವ್ನಿಗೆ ಸ್ವಲ್ಪ ನೆಗಡಿನೂ ಆಗ್ತಿತ್ತು, ಹಾಗಾಗಿ ಅಲ್ಲೇ ಬಿಟ್ಟು ಬಂದಿದ್ದೆ ಟಾನಿಕ್. ಅಮ್ಮವ್ರಿಗೆ ಹೇಳಿದ್ರು ಅವರು ಇವಾಗ ಕೆಲಸ ಇದೆ ಫ್ರೆಂಡ್ಸ್, ಅಂದರೆ ಗದ್ದೆ ಕೆಲಸ ಜಾಸ್ತಿನೇ ಇದೆ ಈಗ ಇರೋದು, ಮತ್ತು ಇನ್ನು ಹಬ್ಬ ಬಂದರೆ ಬದುಕಿರಲ್ಲ ಹಂಗಮ್ಮ ಅಂತ ಹೇಳಿದರು. ಹಾಗಾಗಿ ನೀನೇ ಬಂದಂಗೆ ಬಾ ಅಂತ, ಬರಂಗಿದ್ರೆ ಬಾ ಅಂತ ಹೇಳಿದ್ರು. ಇನ್ನು ನನ್ನ ಹಸ್ಬೆಂಡ್ ಕೂಡ ಅವರು ಸಂಡೇ ಇತ್ತಲ್ವ, ರಜೆ ಇತ್ತು, ಹಾಗಾಗಿ ಅಂದರೆ ಮಧ್ಯಾಹ್ನ ಹೋಗಿ ಬರ್ತಾರೆ, ನಾನು ಬೆಳಿಗ್ಗೆ ನಿನಗೆ ಏರ್ಸಿ ಕಳಿಸ್ತೀನಿ, ಮಧ್ಯಾಹ್ನ ತಡಿಗೆಲ್ಲ ಬಂದುಬಿಡು ಅಂತಂದೇಳಿ ಅವರು ನನಗೆ ಬೆಳಿಗ್ಗೆ ಕಳಿಸಿದ್ರು. ಇನ್ನು ಅರ್ಜೆಂಟ್ ಬಂದು ಅದೇ ಸ್ವಲ್ಪ ಅವನಿಗೆ ಕೋಲ್ಡ್ ಆಗ್ತಿತ್ತಲ್ವ, ಇವಾಗ ಹಾಕ್ಲೇಬೇಕಿತ್ತು ಟಾನಿಕ್. ಯಾಕಂದರೆ ನಾವು ಒಂದೇ ಕಡೆ ತೋರಿಸೋದು, ಅಲ್ಲಿ ತೋರಿಸಿ ಅವೇ ಹಾಕೋದು, ಬೇರೆ ಬೇರೆ ಕಡೆ ಎಲ್ಲ ತೋರಿಸಿದ್ದು ಹಾಕಲ್ಲ. ಹಾಗಾಗಿ ಅದೂ ಅರ್ಜೆಂಟ್ ಇತ್ತು. ಇನ್ನು ಪೋಸ್ಟ್ ಪೋಸ್ಟಿಗೆ ಕಟ್ಟೋಕ್ಕಂತೇಳಿ ದುಡ್ಡು ಕೊಟ್ಟಿದ್ರಲ್ವ, ಇನ್ನು ನಾನು ಅವಾಗ ಹೋಗಿ ಕಟ್ಟಿದರೆ ನಡೀತಿತ್ತೇನೋ, ಬಟ್ ಅವಾಗ ಜಾತ್ರೆಗೆ ಹೋಗೋದಿರುತ್ತಲ್ವ, ನನ್ನ ಹಸ್ಬೆಂಡ್ ಅವಾಗ ಕೊಟ್ಟಿನಲ್ಲ ಅವಾಗಿಂದು ಬಳಸ್ಕೊಂಬಿಡು ಜಾತ್ರೆಗೆ, ಮತ್ತೆ ನೆಕ್ಸ್ಟ್ ಮಂತ್ ಕೊಡ್ತೀನಿ ಹಂಗೆ ಏನಾದರೂ ಹೇಳ್ತಾರೇನೋ ಅಂತ ಸುಮ್ಮನೆ ಅವಾಗಿಂದ ಅವಾಗ ದುಡ್ಡು ಕಟ್ಟೋವೆಲ್ಲನಿದ್ರೆ ಮುಗಿಸ್ಕೊಂಬಿಡೋ ಫ್ರೆಂಡ್ಸ್ ಪೋಸ್ಟಿನ. ಹಾಗಾಗಿ ನಾನು ಏನು ಆಗ್ತದೆ ಬಿಡು ಅಂತೇಳಿ ಇವ್ರೂ ಹೋಗಿ ಬಾ ಅಂತಂದು ಹೇಳಿದರು. ಹಾಗಾಗಿ ನಾನು ಹೋಗಿದ್ದೆ. ಇನ್ನು ಲಾಗ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸು. ನಾನು ಅಲ್ಲಿ ಹೋಗಿ ಹೋಗಿದ್ದೀನಿ, ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಟ್ಟಿನಿ, ಮಲಗಿಬಿಟ್ಟಿದ್ದೆ. ಚೆನ್ನಾಗಿತ್ತು. ಒಂದು ಸ್ವಲ್ಪ ಫ್ರೆಂಡ್ಸ್ ಮನೆಗೆ ಊಟ ಹೋಗಿದ್ದೆ, ಮತ್ತು ಅಣ್ಣನ ಮಗಳು ಎಲ್ಲರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಚೆನ್ನಾಗಾಯಿತು. ಬಟ್ ನಾನು ಸ್ವಲ್ಪ ಯಾಕೋ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದೆ ನಾನು, ಹಾಗಾಗಿ ಸ್ವಲ್ಪ ಮಾಡೋಕ್ಕಾಗಲಿಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲ ಹಾಗೇನೆ ನಾನು ನುಗ್ಗೆಕಾಯಿ ಬಿರಿಯಾನಿ ಮಾಡ್ತಿದ್ದೀನಿ. ಅದೇ ಊರಿಗೆ ಹೋಗಿದ್ನಲ್ವ, ಅಲ್ಲಿ ಅಮ್ಮ ನುಗ್ಗೆಕಾಯಿ ಕಟ್ ಕಳಿಸಿದ್ರು, ಜಾಸ್ತಿನೇ ಇದ್ವು. ಅಂದರೆ ಅಮ್ಮನ ತಂಗಿ ಕಟ್ ಕಳಿಸಿದ್ರಂತ ಏನೋ ನುಗ್ಗೆಕಾಯಿ, ಅವು ಜಾಸ್ತಿನೇ ಇದ್ವು, ನೀನು ಸ್ವಲ್ಪ ಒಯ್ಯಿ ಅಂತಂದೇಳಿ ನನಗೆ ಕಟ್ ಕಳಿಸಿದ್ರು. ಹಾಗೆ ಹೂವನ್ನು ಜಾಸ್ತಿ ಇದ್ವು, ಹೂವು ಮತ್ತು ಬಾಳೆಹಣ್ಣು ಹಬ್ಬಕ್ಕೆ ಬರ್ತವೆ ಒಯ್ಯಿ ಅಂತಂದೇಳಿ ಕಟ್ ಕಳಿಸಿದ್ರು. ಇನ್ನು ನುಗ್ಗೆಕಾಯಿ ಬಂದು ಸುಮ್ಮನೆ ಇವಾಗ್ಬಿಡ್ತವೆ, ಕೆಡ್ತವೆ. ಇನ್ನು ಸೋಮವಾರ ಮತ್ತು ಮಂಗಳವಾರ ಮತ್ತು ಬುಧವಾರ ಸುಮ್ಮನೆ ವೇಸ್ಟ್ ಆಗ್ತವೆ, ಏನಾದರೂ ಮಾಡೋಣ. ಅದ್ರಾಗ ನನ್ನ ಹಸ್ಬೆಂಡಿಗೆ ಈ ಥರ ಏನಾದರೂ ನುಗ್ಗೆಕಾಯಿದು ಏನಾದರೂ ರೆಸಿಪಿ ಮಾಡಿದರೆ ತುಂಬ ಇಷ್ಟ. ಹಾಗಾಗಿ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿ ಮಾಡ್ತಿದ್ದೆ. ಇನ್ನು ಒಂದು ಸ ಒಂದೇ ಗ್ಲಾಸ್ ಮಾಡ್ತಿದ್ದೆ ಫ್ರೆಂಡ್ಸ್, ಯಾಕಂದರೆ ಸೋಮವಾರ ಬ ಇತ್ತಲ್ವ, ಇನ್ನು ನಮ್ಮ ಮನೆ ವಾರ ದೇವ್ರ ವಾರ, ಹಾಗಾಗಿ ನಾನು ಉಪವಾಸ ಇರೋ ಕಾರಣಕ್ಕೆ ನಾನು ಒಂದೇ ಗ್ಲಾಸ್ ಮಾಡ್ತಿದ್ದೆ ಬಿರಿಯಾನಿ.
ಬಂದು
ನಾನಿಲ್ಲಿ ನುಗ್ಗೆಕಾಯಿ ಬಿರಿಯಾನಿ ಮಾಡೋಕ್ಕೆ ಒಂದು ಸ್ವಲ್ಪ ಎಣ್ಣೆ ಕಾಸ್ಕೊಂಡು ಅದಕ್ಕೊಂದು ಸ್ವಲ್ಪ ಚಕ್ಕೆ, ಹಾಗೆ ಲವಂಗ, ಹಾಗೆ ಒಂದು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು, ಹಾಗೆ ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಚೆನ್ನಾಗಿ ಬೆನ್ಸ್ಕೋಬೇಕು. ಬೆನ್ಸ್ಕೊಂಡಾದಮೇಲೆ ಒಂದು ಸ್ವಲ್ಪ ಟೊಮೊಟೊ, ನಾನು ಒಂದು ಒಂದೆರಡು ತಗೊಂಡಿದ್ದೆ ಟೊಮೊಟೊ, ಹಾಗೆ ಒಂದೇ ಒಂದು ಕ್ಯಾರೆಟು, ಒಂದೇ ಒಂದು ಆಲೂಗಡ್ಡೆ, ಸ್ವಲ್ಪ ಏನೋ ಡಿಫ್ರೆಂಟ್ ಟೇಸ್ಟ್ ಸಿಗುತ್ತೆ ಅಂತಂದೇಳಿ ಹಾಕ್ಕೊಂಡಿದ್ದೆ. ಹಾಕ್ಕೊಳಂಗಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಇತ್ತಂತ ಹೇಳಿ ಅದೊಂದು ಅದೊಂದು ಹಾಕ್ಕೊಂಡಿದ್ದೆ. ಸೌತೆಕಾಯಿನೂ ಇತ್ತು, ಬಟ್ ನನಗೆ ಯಾಕೋ ಒಂಥರ ಪಲಾವ್ ಆದಂಗೆ ಆಗುತ್ತೆ, ಬೇಡ ಅಂತಂದೇಳಿ ಸ್ಕಿಪ್ ಮಾಡಿದ್ದೆ. ಇವೆರಡೇ ಹಾಕ್ಕೊಂಡಿದ್ದೆ. ಅವೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ನಾನು ಇದು ಮೆಂತ್ಯ ಪಲ್ಯ ಇರುತ್ತಲ್ವ, ಅದು ಒಣಗಿಸಿದ ಅದು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೆನ್ಸ್ಕೋಬೇಕು ಅದು ಹಾಕ್ಕೊಂಡೆಲ್ಲ ಆದಮೇಲೆ.
ಇನ್ನು
ಅದೆಲ್ಲ ಚೆನ್ನಾಗಿ ಬೆಂದಮೇಲೆ ನುಗ್ಗೆಕಾಯಿ ಹಾಕ್ಕೋಬೇಕು. ನಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋಬೇಕು. ನಾನು ಮಾಡ್ತಿರೋ ಒಂದು ಗ್ಲಾಸು ನನ್ನ ಹಸ್ಬೆಂಡಿಗೋಸ್ಕರ ಅಷ್ಟೇ ಮಾಡ್ತಿರೋದು. ಹಾಗಾಗಿ ನೈಟ್ ಚೆನ್ನಾಗಿರಲ್ಲ, ಸ್ವಲ್ಪ ಸುಡೋದು ಅಂದರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ನಾಲ್ಕು ನುಗ್ಗೆಕಾಯಿ ಹಾಕ್ಕೊಂಡಿದ್ದೆ. ಅದಕ್ಕೆ ಅದೆಲ್ಲ ಚೆನ್ನಾಗಿ ಬೆಂದಮೇಲೆ ಒಂದು ನಾಲ್ಕು ನುಗ್ಗೆಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದನ್ನು ಚೆನ್ನಾಗಿ ಬೆನಿಬೇಕು. ಬೆಂದಾದಮೇಲೆ ಉಪ್ಪು ಹಾಕ್ಕೊಂಡೆ. ಇಲ್ಲಾಂದರೆ ಖಾರ ಹಾಕ್ಕೊಳಂಗಿದ್ರೆ ಖಾರ ಹಾಕ್ಕೊಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಬೋದು. ನಾನಿಲ್ಲ ಸ್ವಲ್ಪ ಖಾರನೇ ಹಾಕ್ಕೊಂಡಿದ್ದೆ ಅದಕ್ಕೆ. ಇನ್ನು ನಾನು ನುಗ್ಗೆಕಾಯಿ ಬಂದು ಟೂ ಸ್ಟೆಪ್ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಹೇಗೆ ಅಂದರೆ ಒಂದು ಈ ಥರ ಮಾಡ್ತೀನಿ, ಇನ್ನೂ ಒಂದು ಚೆನ್ನಾಗಿ ನುಗ್ಗೆಕಾಯಿ ಎಲ್ಲ ಬೆನ್ಸ್ಕೊಂಡು ಫಸ್ಟಿಗೆ ಇನ್ನು ಫಸ್ಟಿಗೆ ರೈಸ್ ಮಾಡಿಕೊಂಡು ಆಮೇಲೆ ಸೇಮ್ ಒಂಥರ ದಮ್ ಬಿರಿಯಾನಿ ಹೆಂಗೆ ಮಾಡ್ತಾರೆ ಹಾಗೆ ಸಪ್ರೇಟ್ ಅನ್ನ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ದಮ್ ಕಟ್ಟೋದು ಅದೊಂದು ಮಾಡ್ತೀನಿ. ಇನ್ನೊಂದು ಈ ಥರ ಮಾಡ್ತೀನಿ. ನನಗೆ ಈ ಥರ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಯಾಕಂದರೆ ನುಗ್ಗೆಕಾಯಿ ಬೆಂದಿರ್ ಕುದೀತಿರ್ತಾರಲ್ವ, ಆ ನೀರು ಇದ್ದು ನೀರಿದ್ದಾಗೆ ಅಕ್ಕಿ ಹಾಕ್ಕೊಂಡು ಮಾಡ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇನ್ನು ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬೇಕು ಅಂದರೆ ಒಂದು ಸ್ವಲ್ಪ ಕುಕ್ಕರಲ್ಲಿ ಮಾಡೋಂಗಿದ್ರೆ ಒಂದು ಸ್ವಲ್ಪ ಬೇಳೆ ಹಾಕ್ಕೋಬೇಕು. ಸೇಮ್ ನುಗ್ಗೆಕಾಯಿ ಸಾರು ಅನ್ನ ಹೆಂಗೆ ತಿಂತ ಇರುತ್ತೆ ಹಂಗೆ ಇರುತ್ತೆ. ಸ್ವಲ್ಪ ಬಿರಿಯಾನಿ ಬಂದರೂ ಅಲ್ವಾ, ಹಾಗಾಗಿ ಬೇಳೆ ಸ್ಕಿಪ್ ಮಾಡಿದ್ದೀನಿ. ಇನ್ನು ಆ ಥರ ಮಾಡೋಂಗಿದ್ರೆ ಕುಕ್ಕರಲ್ಲಿ ಮಾಡೋಂಗಿದ್ರೆ ಸ್ವಲ್ಪ ಬೇಳೆ ಹಾಕ್ಕೊಂಡು ಮಾಡಿ ಸಖತ್ತಿರುತ್ತೆ ಟೇಸ್ಟ್ ಬಂದು. ಯಾವುದೇ ಅಡುಗೆ ಆಗಲಿ ಫ್ರೆಂಡ್ಸ್, ಊಟಕ್ಕೆ ಕಲ್ತಿರಲ್ಲ, ಬರ್ತಾ ಬರ್ತಾ ಕಲ್ತ್ಕೊಂಡು ಬರ್ತೀವಿ. ಬಟ್ಟು ಒಂದೇ ಟೈಮ್ ತಿಂದು ತಿಂದು ಒಂಥರ ನಮಗೆ ಒಂಥರ ಮಕ್ಸೆಟ್ ಬಡ್ದಂಗೆ ಆಯ್ತು. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಥರ ಟ್ರೈ ಮಾಡಿದರೆ ನಮಗೂ ಚೆನ್ನಾಗಿರುತ್ತೆ ಮತ್ತು ತಿನ್ನೋರಿಗೂ ಚೆನ್ನಾಗಿರುತ್ತೆ. ಒಂಥರ ಏನೋ ಏನೋ ಸ್ಪೆಷಲ್ ಇದೆ ಅಲ್ವಾ ಇದು ಒಂಥರ ಅಂತಂದೇಳಿ. ನಿಜ ಫ್ರೆಂಡ್ಸ್, ನುಗ್ಗೆಕಾಯಿ ಬಿರಿಯಾನಿ ಮಾತ್ರ ಸಖತ್ತಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಿರುತ್ತೆ. ಅನ್ನದ ಅನ್ನದ ಜೊತೆಗೆ ಅದು ನುಗ್ಗೆಕಾಯಿ ತಿನ್ಕೊಂತಿದ್ರೆ ಒಂದು ಟೈಮ್ ಮಾಡಿ ನೋಡಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಮನೆ ಮಂದಿ ಎಲ್ಲ ತಿಂತಾರೆ.
ಇನ್ನು ಬಂದು ನಾನು ಹೇಳೋಕ್ಕಿಂತ ಮುಂಚೆ ನೀವು ಮಾಡಿ ನೋಡಿದಾಗೆ ನಿಮಗೆ ಗೊತ್ತಾಗೋದು. ಇನ್ನು ನುಗ್ಗೆಕಾಯಿ ಎಲ್ಲ ಹಾಕ್ಕೊಂಡು ಹಾಕ್ಕೊಂಡಾದ್ಮೇಲೆ ಅದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಅದು ಒಂದು ಸ್ವಲ್ಪ ಬಿಡಬೇಕು. ಯಾಕಂದರೆ ಅದು ನುಗ್ಗೆಕಾಯಿ ಎಲ್ಲ ಹೀರ್ಕೋಬೇಕು. ಹಂಗೆ ನೀರು ಹಾಕ್ಬಿಟ್ರೆ ಒಂಥರ ತಿನ್ನುವಾಗ ನುಗ್ಗೆಕಾಯಿ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೆ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಸ್ವಲ್ಪ ಬಿಡಬೇಕು. ಬಿಟ್ಟಾದಮೇಲೆ ನಾವು ಎಷ್ಟು ಅಕ್ಕಿ ಹಾಕ್ಕೊಂಡಿರ್ತೀವಲ್ಲ ಅಷ್ಟು ಪ್ರಮಾಣದ, ನಾನು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೆ, ಹಾಗೆ ಎರಡು ಗ್ಲಾಸ್ ನಾನು ನೀರು ಹಾಕ್ಕೊಂಡು ನಾನು ಮುಚ್ಚಿಟ್ಟೆ. ಆಮೇಲೆ ಇನ್ನೇನು ನೀರು ಕುದೀತಿದೆ ಅಂದಾಗ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೋಬೇಕು. ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಇತ್ತು ಇತ್ತಂತಂದೇಳಿ ನಿಂಬೆಹಣ್ಣು ಹಾಕ್ಕೊಂಡು ಹಿಂಡ್ಕೊಂಡು ಬಿಟ್ಟೆ. ಆಮೇಲೆ ಅಕ್ಕಿ ನೀರು ಕುದ್ಮೇಲೆ ಅಕ್ಕಿ ಹಾಕಿ ನೋಡಿ.
ಹಾಗೆ ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕು ಫ್ರೆಂಡ್ಸ್. ಏನಪ್ಪ ಅಂದರೆ, ನನಗೇನು ಅಮ್ಮ ಇದ್ದಾರೆ, ಬಟ್ ಅಪ್ಪ ಇಲ್ಲ. ಕೆಲವ್ರಿಗೆ ಅಪ್ಪ ಇರಲ್ಲ, ಅಮ್ಮ ಇರಲ್ಲ. ಏನು ಇಲ್ಲ ಅಂದರೆ ನಾವೇ ಒಂಥರ ಏನು ದುರದೃಷ್ಟವಂತರು ಅಂತ ಹೇಳ್ಬೋದು. ಇರೋರು ಅದೃಷ್ಟವಂತರು ಅಷ್ಟೇ. ನಾವು ಇತ್ತೀಚೆಗೆ ಕಳ್ಕೊಂಡ್ವಿ ತಂದೆನ. ಏನೋ ನಾವು ಇಷ್ಟು ದಿವಸ ಪಡ್ಕೊಂಬಂದಿದ್ದೀವಿ ತಂದೆ ಪ್ರೀತಿ ಅಷ್ಟೇ. ಇನ್ನು ಯಾಕೆ ಯಾವ್ದ್ರ ಬಗ್ಗೆ ವಿಷಯ ಹೇಳ್ತಿದ್ದೀನಿ ಅಂತ ಹೇಳ್ತೀನಿ. ಇನ್ನು ಹೀಗೆ ಏನು ಫ್ರೆಂಡ್ಸ್ ಹೇಳ್ಬೇಕೆ ಹೇಳ್ಬಾರ್ದು ಅನಿಸಿದೆ, ಬಟ್ ಹೇಳ್ಬೇಕು ಅನಿಸುತ್ತೆ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಾವು ಹೇಳೋದ್ರಿಂದ ಇನ್ನೂ ಸ್ವಲ್ಪ ಅರ್ಥ ಆಗುತ್ತೆ ಅಂತೇಳಿ. ಈಗ ನೋಡಿದರೆ ನಾನು ಹಿಂಗೆ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮ ಪಾಪ ಮಗಳು ಬಂದಾಳ ಅಂತಂದೇಳಿ ಅವರು ಮನೇಲಿ ಏನಿರ್ತೈತೆ ಸ್ವಲ್ಪ ಜಾಸ್ತಿ ಇದ್ದರೆ ತಗೊಂಡೋಗು ಮಾಡಲಿ ಮನೇಲಿ ಅಂತೇಳಿ ಕೊಟ್ಟು ಕಳಿಸ್ತಾರೆ. ಅಂದರೆ ಅದು ಅಮ್ಮನ ಪ್ರೀತಿ. ಮಗಳು ಬಂದು ಬಂದರೆ ಮತ್ತು ಮೊಮ್ಮಕ್ಕಳು ಬಂದರೆ ಅದು ಅಮ್ಮನ ಪ್ರೀತಿ. ಹಿಂಗೆ ನನ್ನ ಅಂದರೆ ನನ್ನಲ್ಲಿ ಅಂದರೆ ನನ್ನ ಫ್ರೆಂಡ್ ಹಿಂಗೆ ಪಾಪ ಅವಳು ನಾನು ಹೋಗಿದ್ನಲ್ವ ಊರಿಗೆ, ಅವಾಗ ಹೇಳಿದ್ನಲ್ವ ನಿಮಗೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತೇಳಿ ಹೋಗಿದ್ದೆ ಅವಾಗ. ಅಂದರೆ ಅವಳ ಮನೆಗೆ ಹೋಗಿಲ್ಲ, ಇನ್ನೇನು ಇನ್ನೊಂದು ಮೂರು ನಾಲ್ಕು ದಿವಸ ಬಿಟ್ಟು ಹೋಗ್ತೀನಿ. ಅಂದರೆ ಇನ್ನೊಬ್ಬ ಫ್ರೆಂಡ್ ಮನೆಗೆ ಹೋದಾಗ ಅಲ್ಲಿ ನಾವು ಮಾತಾಡ್ಕೊತಿದ್ವಿ. ಆವಾಗ ಒಬ್ಬ ಫ್ರೆಂಡ್ ಫೋನ್ ಮಾಡಿದ್ಲು, ಅವಳು ಇವಾಗ ಪ್ರೆಗ್ನೆಂಟ್ ಇದ್ದಾಳೆ. ನಾನು ಪ್ರಿಯಾಂಶಿನ ಡೆಲಿವರಿ ಆಯ್ತಲ್ವ ಅವಾಗ ಅವಳಿಗೆ ಮೂರು ದಿನ ಮುಂಚೆಗೆ ಅವಳು ಡೆಲಿವರಿ ಆಯಿತು. ಅವಳು ಡೆಲಿವರಿ ಆಗಿ ಮೂರು ದಿನಕ್ಕೆ ನಂದಾಯಿತು. ಈಗ ನೆಕ್ಸ್ಟ್ ಇನ್ನೊಂದು ಆಯಿತು, ಆ ಪಾಪುನೂ ಆಯಿತು. ನಾವು ಅವತ್ತು ಹೋಗಿದ್ವಲ್ವ ಅವತ್ತೇ ಆಯಿತು. ಬಟ್ ಮಾತಾಡ್ಸೋಕೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಅವ್ರ ಊರಿಗೆ ಬೈಕ್ ತಗೊಂಡು ಹೋಗ್ಬೇಕು, ಬಸ್ ಹೋಗಲ್ಲ. ಹಾಗಾಗಿ ಇನ್ನೊಂದು ಟೈಮ್ ಯಾವಾಗಾದ್ರೂ ಬರ್ತೀವಿ ಅಂತಂದೇಳಿ ಸುಮ್ಮನೆ ಆಗಿಬಿಟ್ಟೆ. ಇನ್ನೊಂದು ಫ್ರೆಂಡ್ಸು ಪಾಪ ಅವಳಿಗೆ ಅಪ್ಪ ಇಲ್ಲ ಅಮ್ಮ ಇಲ್ಲ, ಚಿಕ್ಕ ವಯಸ್ಸಲ್ಲಿದ್ದಾಗ ತೀರ್ಕೊಂಬಿಟ್ರೆ. ತೀರ್ಕೊಂಡಾರ ಫಸ್ಟ್ ಫಸ್ಟ್ನೇದು ಪ್ರೆಗ್ನೆನ್ಸಿಲಿ ಹಿಂಗೆ ದೊಡ್ಡಪ್ಪ ಚಿಕ್ಕಪ್ಪರವ್ರು ಇರ್ತಾರಲ್ವ, ಅವ್ರು ಕರ್ಕೊಂಡು ಹೋಗಿ ಮಾಡ್ಯಾರ. ಎಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಒಂದು ಹೆಣ್ಣು ತಾಯಿ ಆದ ಕ್ಷಣ ಮತ್ತು ಡೆಲಿವರಿ ಆದ ಕ್ಷಣ ಒಂದು ಹೆಣ್ಣಿಗೆ ತಾಯಿ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ. ನಿಜ ಫ್ರೆಂಡ್, ನನಗಂತ ಒಂಥರ ಅಳುನೇ ಆಗ್ಬಿಡ್ತು ಅವಳು ಹೇಳೋದು, ಮಾತಾಡಿದ ರೀತಿ, ಅವಳು ಅಳೋದು ನೋಡಿ ನನಗಂತ ನಿಜ ಒಂಥರ ಮನ್ಸು ನೋವಾಗ್ಬಿಡ್ತು. ಅವಳು ಅಂತಿದ್ಲು ಹಿಂಗೆ ಫಸ್ಟ್ನೇದು ಹಿಂಗೆ ಆಯಿತು, ಇನ್ನು ನೆಕ್ಸ್ಟ್ ಇನ್ನು ಅಮ್ಮ ಇಲ್ಲ ಪಾಪ ಅವಳಿಗೆ. ನನ್ನ ನಿಜ ಫ್ರೆಂಡ್ಸ್ ಏನು ಹೇಳ್ಬೇಕು ನನಗೆ ಅರ್ಥ ಆಗ್ತಿಲ್ಲ, ಒಂಥರ ಬೇಜಾರಾಗ್ಬಿಡ್ತು. ಬಟ್ ನಾನು ತಾಯಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಒಂದು ಹೆಣ್ಣಿಗೆ ಅದು ಮೇನ್ ಯಾವಾಗಂತ ಗೊತ್ತಾಗಲ್ಲ. ಡೆಲಿವರ್ ಆಗಿ ಡೆಲಿವರ್ ಆಗುತ್ತಲ್ವ ಅವಾಗ ಏನು ಒಂದು ಡೆಲಿವರಿ ಆದ ಒಂದು ಹೆಣ್ಣು ಹಾಸಿಗೆಯಲ್ಲೇ ಇರ್ತಾಳಲ್ವ, ಅವಾಗ ತಾಯಿ ಆರೈಕೆ ಎಷ್ಟು ಇಂಪಾರ್ಟೆಂಟ್ ಅಂತ ಅವಾಗ ಗೊತ್ತಾಗುತ್ತೆ. ಪಾಪ ಅವಳು ಅತ್ಲು. ನನಗೆ ಅಂತ ನಿಜ ಫ್ರೆಂಡ್ಸ್ ಎಷ್ಟು ನೋವಾಗ್ಬಿಡ್ತಂದರೆ, ಯಪ್ಪ ಎಷ್ಟು ಕ್ರೂರಿ ದೇವರು ಅಂತೇಳಿ. ಅವಳು ಅಂದ್ಲು ಫಸ್ಟ್ನೇದಾದಾಗ, ನಿಜ ನನಗೆ ಹೇಳಕ್ಕೆ ಆಗ್ತಿಲ್ಲ, ಫಸ್ಟ್ನೇದಾಗಿದೆ ಯಾರಿಲ್ಲ ಫ್ರೆಂಡ್ಸ್, ತಂದೆ ತಾಯಿ ಇದ್ರಲ್ವ ಎಲ್ಲ, ತಂದೆ ತಾಯಿನೇ ಪಾಪ ಅವಳಿಗೆ ಅವರೂ ಇಲ್ಲ. ಫಸ್ಟ್ನೇ ಡೆಲಿವರಿ ಆಗಿದೆ. ಡೆಲಿವರಿ ಆದರೆ ಅವಳು ಹೇಳ್ತಾಳ, ಅಂದರೆ ಅವ್ರ ಅಪ್ಪಗೆ ಇನ್ನೊಂದು ಮದುವೆ ಆಗಿತ್ತಂತೆ, ಅವಳು ಅವರಿದ್ದರು, ಅವರು ಅಂದರೆ ಅವು ಇನ್ನೊಂದು ಏನು ಸೆಕೆಂಡ್ ಹೆಂಡ್ತಿ ಇರ್ತಾರಲ್ವ ಅವರು ಹೇಳಿದ್ರು ಹಿಂಗೆ ಹಿಂಗೆ ಡೆಲಿವರಿ ಆದಾಗ ಮಾತಾಡ್ಸೋಕೆ ಬಂದಾರೆ, ಮಾತಾಡ್ಸೋಕೆ ಬಂದರೆ ಇರು ಅಂತ ಹೇಳಿದ್ರಂತೆ ಅವ್ರಿಗೆ. ಅಮ್ಮ ಎರಡನೇ ಅಮ್ಮಗೆ ಅವ್ರು ಇರಲಿಲ್ಲ ಅಂತ ಏನೋ ಕೆಲಸ ಇದೆ ಅಂತ ಹೇಳಿ ಹೋಗ್ಬಿಟ್ರಂತೆ. ಪಾಪ ಅವು ಆ ಹುಡುಗಿ ಪರಿಸ್ಥಿತಿ ಹೆಂಗೆ, ಯಾರು ನೋಡ್ಕೋಬೇಕು ಅವಳನ್ನ ಅಂತಂದು. ಆಮೇಲೆ ಮತ್ತೆ ಗಂಡನ ಮನೆಗೆ ಅಂತ ನೀರಿಲ್ವಲ್ಲ, ಪಾಪ ಅವ್ರು ನೋಡ್ಕೊಂಡು ಹೋದ್ರು. ನಾನು ಫೋನ್ ಮಾಡಿದ್ದು ಹಿಂಗೆ ಡೆಲಿವರಿ ಆಯ್ತಂತ, ಪಾಪ ಅಳುತ್ತಿದ್ಲು ನಿಜ ಫ್ರೆಂಡ್, ನಂಗೆ ತುಂಬ ಬೇಜಾರಾಗ್ಬಿಡ್ತು. ಹೋಗ್ಬೇಕು, ಹೋದ್ರೆ ಪಕ್ಕ ಲಾಗ್ ಮಾಡೇ ಮಾಡ್ತೀನಿ.
ಅದಕ್ಕೆ ಫ್ರೆಂಡ್ಸ್, ತಂದೆ ತಾಯಿ ಇಬ್ಬರು ಇರಬೇಕಂತ ಹೇಳೋದು ಒಂದು ಹೆಣ್ಮಕ್ಳಿಗೆ. ಅಟ್ಲೀಸ್ಟ್ ತಂದೆ ಇಲ್ಲ ಅಂದ್ರೆ ಪರವಾಗಿಲ್ಲ, ತಾಯಿ ಆದರೂ ಇರಬೇಕು. ಯಾಕಂದರೆ ಇಂಥ ಸಿಚುವೇಷನ್ನಲ್ಲಿ ಯಾರೂ ಆಗಲ್ಲ, ತಾಯಿನೇ ಎಲ್ಲ ಆಗೋದು. ಬೇರೆಯವ್ರಂದ್ರೆ ಒಂದು ಸ ಒಂದು ಸ್ವಲ್ಪ ಗೊತ್ತಿರುತ್ತಲ್ವ ಡೆಲಿವರಿ ಆ ಟೈಮಲ್ಲಿ ಹೇಗಿರುತ್ತೆ ಅಂತ. ಬೇರೆಯವರಾದರೆ ಒಂಥರ ನಮಗೂ ಮುಜುಗರ, ತಾಯಿಗಾದರೆ ಏನಾಗಲ್ಲ, ಎಲ್ಲ ಓಕೆ ಓಕೆ. ಇಂಥ ಟೈಮ್ನಲ್ಲಿ ಆಲ್ಮೋಸ್ಟ್ ಅನುಭವಿಸಿದರಿಗೆ ಗೊತ್ತಿರುತ್ತೆ. ಪುಣ್ಯಕ್ಕ ನಿಜ ಫ್ರೆಂಡ್ಸ್, ಅವಳ ಗಂಡ ಚೆನ್ನಾಗಿದ್ದಾನೆ ಪಾಪ, ಅವರು ಅವ್ರ ಅತ್ತೆ ಮಾವ ಎಲ್ಲರೂ ಅವರೇ ನೋಡ್ಕೊಂತಾರೆ. ಏನೋ ದೇವರು ಒಂದು ಕಿತ್ಕೊಂತಾನಂದರೆ ಒಂದು ಕೊಡ್ತಾನೆ ಅಂತಲೇ ಹೇಳ್ಬೋದು. ಪಾಪ ಅತ್ತೆ ಮಾವ ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ನೋಡ್ಕೊಂಡೋದ್ರೆ ಸಾಕು. ಪಾಪ ಅವಳು ಹೇಳಿ ಹತ್ ಹತ್ ಹತ್ಲಲ್ವ, ಅದಕ್ಕೆ ಹೇಳ್ಬೇಕನ್ಸಿತ್ತು ತಾಯಿ ಎಷ್ಟು ಇಂಪಾರ್ಟೆಂಟ್ ಅಂತಂದೇಳಿ. ಪಾಪ ಮಕ್ ಮಗು ಆದಾಗ ಎಲ್ಲರೂ ಬಂದು ಬಂದು ನೋಡ್ತಿದ್ರಂತೆ, ಅವಳಿಗೆ ಅನ್ಸಿತ್ತು ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾರೆ ಅಂತಂದೇಳಿ. ನಿಜ ಫ್ರೆಂಡ್ಸ್, ಒಂಥರ ನೋವು ಆಗುತ್ತೆ. ಓಕೆ ಫ್ರೆಂಡ್ಸ್, ಅವಳಿಗೆ ದೇವ್ರು ಚೆನ್ನಾಗಿಟ್ಟಿರಲಿ, ಆದಷ್ಟು ಬೇಗ ಬೇಗ ಆರಾಮಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿ ಬಂದು ನಾನು ಪಾಲಕ್ ಚಪಾತಿ ಮಾಡ್ತಿದ್ದೆ. ಅಂದರೆ ಮಾಮೂಲು ಚಪಾತಿ ಮಾಡ್ಬೋದಿತ್ತು, ಬಟ್ ಪಾಲಕ್ ಪಲ್ಯ ಇತ್ತು ಅಂದರೆ ಅದನ್ನು ಚೆನ್ನಾಗಿ ನೀರು ಫಸ್ಟಿಗೆ ಕುದಿಬೇಕು. ನೀರು ಕುದ್ಮೇಲೆ ಚೆನ್ನಾಗಿ ಪಲ್ಯ ತೊಳ್ಕೊಂಡಾದಮೇಲೆ ಅದಕ್ಕೊಂದು ಸ್ವಲ್ಪ ಹಾಕಿ ಒಂದು ಕುದಿ ಇಲ್ಲ ಎರಡು ಕುದಿ ಹಾಕಿ ಆದಮೇಲೆ ತೆಗೆದು ಬಿಡ್ಬೇಕು. ತೆಗೆದು ನೀರು ಬಸ್ಕೊಂಡು ಮತ್ತೆ ತಣ್ಣ ನೀರು ಹಾಕಬೇಕು. ತಣ್ಣ ನೀರು ಹಾಕಿದ ಮೇಲೆ ತೆಗೆದು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿ ಹಾಕೋದ್ನಾಗ ಒಂದು ಸ್ವಲ್ಪ ಉಪ್ಪಿನಲ್ಲಿ ಹಾಕ್ಕೋಬೋದು, ಇಲ್ಲಾಂದರೆ ಹಿಟ್ಟು ಕಲಿಸ್ತೀವಲ್ವ ಅವಾಗಾದ್ರೆ ಹಾಕ್ಕೊಂಡ್ರೆ ನಡೆಯುತ್ತೆ. ಅದೆಲ್ಲ ಹಾಕ್ಕೊಂಡಾದ್ಮೇಲೆ ಹಿಟ್ಟು ಕಲಿಸ್ತೀವಲ್ವ ಮಿಕ್ಸಿ ಮಾಡ್ಕೊಂಡು ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫಸ್ಟಿಗೆ ಒಣ ಹಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನು ನಮಗೇನೇ ನೀರು ಬೇಕನ್ಸಿತ್ತಂದರೆ ಮಿಕ್ಸಿ ಹಾಕ್ಕೊಂಡಿರ್ತೇವೆ ಹಾಕ್ಕೊಂಡಿರ್ತೀವಲ್ವ ಅದರಲ್ಲಿ ಸ್ವಲ್ಪ ತೊಳೆದ್ಮೇಲೆ ಇನ್ನೂ ನೀರು ಬರುತ್ತಲ್ವ, ಆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಆಯಿತು. ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋಕೆ ಬಿಟ್ಬಿಡ್ಬೇಕು ಹಿಟ್ಟು. ಇನ್ನು ಪಾಲಕ್ ಚಪಾತಿ ಬಂದು ಸಖತ್ತಿರುತ್ತೆ ಫ್ರೆಂಡ್ಸ್ ಟೇಸ್ಟ್ ಮಾತ್ರ. ಇನ್ನು ಮಕ್ಕಳಿರೋ ಮನೇಲಿ ಈ ಥರ ಏನಾದರೂ ತರಕಾರಿಲಿಂದ ಇಲ್ಲ ಪಲ್ಯಗಳಿಂದ ಈ ಥರ ಮಾಡಿ ಮಾಡಿ ಕೊಡಿ, ಯಾಕಂದರೆ ಮಕ್ಳಿಗೂ ತಿನ್ಬೇಕನ್ಸುತ್ತೆ.
ನಿಜ ಹೇಳ್ಬೇಕಾದ್ರೆ ನಾನು ಫಸ್ಟಿಗೆ ಈ ಥರ ಎಲ್ಲ ಉಂಡೆ ಮಾಡ್ಕಿಟ್ನಲ್ವ, ಆವಾಗ ನನ್ನ ಪ್ರಿಯಾಂಶ್ ಏನು ಅನ್ಕೊಂಡು ಗ್ರೀನ್ ಕಲರ್ ಕಾಣ್ತಿದೆ ಅಲ್ವ, ಅವ್ನು ಏನು ಅನ್ಕೊಂಬಿಟ್ಟಿದ್ದೆ ಇದೇನು ತಿನ್ನೋದು ಅಂತ ಹಂಗೆ ತಗೊಳಕ್ಕೆ ಬಂದ್ಬಿಟ್ಟಿದ್ದಾನೆ. ಆಮೇಲೆ ಅಂದೆ ಇಲ್ಲಪ್ಪ ಚಪಾತಿ ಬೆನ್ಸಾದ್ಮೇಲೆ ಕೊಡ್ತೀನಿ ಅಂದ್ರೆ ಹೇಳಿ ಕೊಡ್ತೀನಿ ಅವಾಗ ತಿನ್ನಂತೆ ಅಂತ ಹೇಳಿದೆ. ನಿಜ ಫ್ರೆಂಡ್ಸ್, ಅವಾಗ ಅವ್ನು ಚಪಾತಿನೇ ತಿಂತಿ, ಇನ್ನು ರೊಟ್ಟಿ ತಿಂತಿದ್ದ, ಚಪಾತಿ ತಿಂತಿದ್ದಿಲ್ಲ. ಈ ಥರ ಮಾಡಿ ಕೊಟ್ಮೇಲೆ ಪಾಪ ಅವನಿಗೆ ಇಷ್ಟ ಆಯ್ತನ್ನ ತಿಂದ. ಇನ್ನು ನಾನು ಒಪ್ಪತ್ತಿದ್ನಲ್ಲ ಫ್ರೆಂಡ್ಸ್, ಹಾಗಾಗಿ ತಿನ್ನಲಿಲ್ಲ. ಇನ್ನು ನಾನು ಈವ್ನಿಂಗ್ ನೈಟ್ ಬಂದು ತಿಂದೆ ನಾನು ಚಪಾತಿ. ಸಖತ್ತಿರುತ್ತೆ ಮಕ್ಕಳಿಗೆ ಈ ಥರ ಮನೆಯಲ್ಲಿ ಮಕ್ಕಳಿದ್ರೆ ಈ ಥರ ಮಾಡಿಕೊಡಿ. ಪಲ್ಯ ಹಂಗೆಲ್ಲ ಏನು ತಿನ್ನಲ್ಲ, ಬಟ್ ಈ ಥರ ಚಪಾತಿಗನಾಗಲಿ ರೊಟ್ಟಿಗನಾಗಲಿ ಈ ಥರ ಒಂಥರ ಡಿಫ್ರೆಂಟ್ ಮಾಡಿಕೊಟ್ರೆ ಅವ್ರಿಗೂ ತಿನ್ನೋಕೆ ಮನ್ಸು ಬರುತ್ತೆ. ಏನು ಡಿಫ್ರೆಂಟ್ ಕಲರ್ ಚೆನ್ನಾಗಿದೆ, ಡಿಫ್ರೆಂಟ್ ಇದೆ ಅಲ್ವಾ, ಚೆನ್ನಾಗಿರುತ್ತೆ ತಿನ್ನಬೇಕು ಅಂತಂದೇಳಿ. ಈ ಥರ ಮಕ್ಕಳು ಇರೋ ಮನೇಲಿ ಮಾಡಿಕೊಡಿ, ತಿಂತಾವೆ ಮಕ್ಕಳು. ತಿನ್ನಲ್ಲ ಒಂದೊಂದು ಹುಡುಗರು ರೊಟ್ಟಿ ಚಪಾತಿ ಈ ಥರ ಎಲ್ಲ ಏನು ತಿನ್ನಲ್ಲ. ನಮ್ಮನೇಲಿ ನನ್ನ ಮಗ ಚಪಾತಿ ತಿನ್ನಲ್ಲ, ರೊಟ್ಟಿ ತಿಂತಾನೆ ಇನ್ನು. ಬಟ್ ಈ ಥರ ಕಲರ್ ನೋಡಿ ಅದು ನೋಡಿ ಏನೋ ಡಿಫ್ರೆಂಟ್ ಇದೆ ಅಂತಂದೇಳಿ ಒಂದು ಚಪಾತಿ ತಿನ್ನಿಸಿದೆ, ಹಂಗೆ ಹಿಂಗೆ ಮಾಡಿ ತಿಂದ. ಚೆನ್ನಾಗಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ, ಟ್ರೈ ಮಾಡಿ. ಇನ್ನು ಮಕ್ಕಳು ಬಾಕ್ಸಿಗೂ ಹಾಗೆ ಡ್ಯೂಟಿಗೆ ಹೋಗೋ ಬಾಕ್ಸಿಗೂ ಈ ಥರ ಎಲ್ಲ ಮಾಡಿಕೊಟ್ರೂ ಒಂಥರ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅವರು ಹೊರಗಡೆ ಅಲ್ಲಿ ಕುಂತು ತಿಂತಿರ್ತಾರಲ್ವ, ಅದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಒಂಥರ ಡಿಫ್ರೆಂಟ್ ಟ್ರೈ ಮಾಡಿ.
ನೋಡಿ ಫ್ರೆಂಡ್ಸ್, ಒಂದು ಬಾಕ್ಸು ನುಗ್ಗೆಕಾಯಿ ಬಿರಿಯಾನಿ, ಹಾಗೆ ಪಾಲಕ್ ಚಪಾತಿ, ಹಾಗೆ ಇದು ಏನು ಏನಿದು ತುಪ್ರೆಕಾಯಿ, ತುಪ್ರೆಕಾಯಿ ಪಲ್ಯ ಅವ್ರಿಗೆ ಒಂದು ಬಾಕ್ಸ್ ಇಟ್ಟಿದ್ದೀನಿ.
ಪಲ್ಯ.
ಆಯಿತು, ಅಡುಗೆ ಕಂಪ್ಲೀಟ್. ಬಾಕ್ಸ್ ಹೆಂಗಿತ್ರೆ ನುಗ್ಗಿಕಾಯಿ ಬಿರಿಯಾನಿ? ಇವ್ರ ಫೇವ್ರೆಟ್ ಫ್ರೆಂಡ್ಸ್ ನುಗ್ಗಿಕಾಯಿ. ಹಾಯ್ ಹಲೋ, ಹೆಂಗಿತ್ತು
ಸಮಥಿಂಗ್ ಸ್ಪೆಷಲ್, ಚೆನ್ನಾಗಿತ್ತು. ಶಬಾಷ್
ಬಾಕ್ಸ್?
ಶಬಾಷ್. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನೆಯಲ್ಲಿ ರುಚಿ ಸವಿರುಚಿ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಏನೋ ಹೊಸದಾಗಿ ಟ್ರೈ ಮಾಡ್ತಾನೆ ಇರ್ತಾರೆ.
ಏನಂದೆ
ಹಾ,
ಏನಂದೆ ಕ್ಯಾಮ್ರಾ?
ಕ್ಯಾಮ್ರಾದಾಗ ಏನು ಅಂದಿಲ್ಲ. ಬೆಳಿಗ್ಗೆ ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ರುಚಿ ಸವಿರುಚಿ ಪ್ರೋಗ್ರಾಮ್ ನಡೀತಾ ಇರುತ್ತೆ. ಏನೋ ಡಿಫ್ರೆಂಟ್ ಟ್ರೈ ಮಾಡ್ತಾನೆ ಇರ್ತಾರೆ ನಮ್ಮ ಹೆಂಡತಿ.
ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ರೆ ಬಾಕ್ಸ್ ಚೆನ್ನಾಗಿರುತ್ತೆ. ಅಂದ್ರೆ ಅವ್ರು ಇನ್ನೊಂದು ಸಾರು ಇಷ್ಟಪಡಲ್ಲ, ಸಾರು ಮಾಡಬೇಡ ಬಾಕ್ಸ್ ಚಲ್ಲತ್ ಚಲ್ಲತ್ ಅಂದ್ರೆ. ಇವಾಗ ದಿನ ಮಾಡಿದ್ದೆ ಮಾಡಿದ್ದೆ ಅಂದ್ರೆ ನನಗೆ ಬೋರ್ ಅನ್ಸುತ್ತೆ, ಏನ್ ಮಾಡಕ್. ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾ ಹುಡುಕ್ತೀನಿ.
ಅಬ್ಬಾ, ಯಾರು ಯಾವ
ಮತ್ತೆ ಸಾರು ಮಾಡಿದ್ರೆ ಯಾಕೆ ಬೈತೀನಿ?
ಥಮ್ಸ್ ಅಪ್
ಸಾರು ಮಾಡಿದ್ರೆ ಯಾಕೆ ಬೈತೀನಿ?
ಮಾಡಿಸ್ಕೊಡಿ.
ಸಾರು ಮಾಡಿದ್ರೆ ಅದಕ್ಕೆ ಬೈತೀನಿ
ಸಾರು ಮಾಡಿದ್ರಿ ಇದಕ್ಕೆ.
ಅಲ್ಲ ರೇ, ಯಾಕೆ ಚಲ್ತಂತ.
ಹ್ಮ್
ಮತ್ತೆ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೈ ಮಾಡ್ತೀನಿ. ಇವ್ರಿಗೆ ಸಾರಿಲ್ಲ ಸ್ವಲ್ಪ ಗಟ್ಟಿಗಿರ್ಬೇಕು, ಚಲ್ತ ಸಾರೇ ಮಾಡ್ಕೊಬೇಡ, ಅದ್ರ ಬದಲು ರೈಸ್ ಏನಾದ್ರು ಮಾಡ ಅಂತಲ್ಲ. ಅದಕ್ಕೆ ನಾನು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇದು ಮಾಡ್ತೀನಿ.
ಹ್ಮ್ ಆಯ್ತು ಬಾ. ಇದು
ಏನ್ ಕೊಳ್ಳೆ ಮಾಸ್ಕ್
ಹಾಸಿಗೆಲ್ಲ ಇಟ್ಟು
ಹ್ಞೂ ತಗೋ. ಹಲೋ ತಗೋಣ. ಇನ್ನ ನೋಡಿ ಫ್ರೆಂಡ್ಸ್, ಇವ್ರು ಹೋಗೋವರೆಗೂ ಅಲ್ಲೇ ನಾನಿನ್ನ ಬೆಸ್ಟ್ ಮಾಡಿಲ್ಲ, ಏನ್ ಮಾಡಿಲ್ಲ.
<laughs>
ಅವನಲ್ಲಿ ಕಾಣ್ಕೊಂಡು ಇಳಿಯಕ್ ಬರೋದು ಮಾಡ. ಅಯ್ಯೋ ನಿನ್ ಮಗ ಗಿಲ್ಲ. ಇನ್ನ ಇವ್ರು ಹೋಗೋವ್ರ ಕೆಲಸ ಇದ್ದಿದ್ದೆ ಫ್ರೆಂಡ್ಸ್. ಇನ್ನ ಬಾ ನಿಜ, ಇನ್ನ ಮಕ ತೊಳೆದಿಲ್ಲ, ಬೆಸ್ಟ್ ಮಾಡಿಲ್ಲ. ಹೆಂಗಿರ್ತೈತಿ ಇವ್ರು ಹೋಗೋವರು. ಇಷ್ಟೆಲ್ಲ ಮಾಡ್ತೀನಿ, ಒಂದೇ ಒಂದು thanks ಕೂಡ ಹೇಳಲ್ಲ ಅವ್ರು ಅವ್ರಿಗೋಸ್ಕರ.
Thanks ಏನು ಕೇಳ್ಬೇಕು ನೀವು ಹೊರಗೆ
ಹಾ
ಅಂಗಡಿಯವ್ರಿಗೆ thanks ಹೇಳ್ಬೇಕು, ಅಂಗಡಿ ನೀನು.
ಅಷ್ಟೆಲ್ಲ ಮಾಡ್ತೀನಲ್ಲ, ಎದ್ದು ನಿನ್ಗೋಸ್ಕರ ಎಲ್ಲ ಪ್ರಿಪೇರ್ ಮಾಡಿ ಮಾಡ್ತೀನಲ್ಲ, ಅದಕ್ಕೆ ಮಾಡ್ಬೇಕು.
ಏನು ಮಾಡ್ಬೇಕು ಅದಕ್ಕೆ?
ಏನು ಮಾಡಬೇಡ. Okay, bye friends. Hi friends, ಈಗ ನನ್ನ ಮಗಂದು ಒಂದೇ ಕಾಟ, ನಾನು ಹಾಯ್ ಮಾಡ್ತೀನಿ ನಾನು ಹಾಯ್ ಮಾಡ್ತೀನಂತ. ಈಗ ಜಸ್ಟ್ ಸ್ನಾನ ಮುಗಿಸ್ಕೊಂಡು, ನೀನು ಮಾಡೋದಿಲ್ಲಿ ಬಾ ಮತ್ತೆ. ಜಸ್ಟ್ ಸ್ನಾನ ಮುಗಿಸ್ಕೊಂಡು ದೇವ್ರ ನಮಸ್ಕಾರ ಮಾಡ್ಕೊಂಡು ಬನ್ನಿ ಫ್ರೆಂಡ್. ಚಾ ಇಟ್ಟಿದ್ದೀನಿ, ಚಾ ಮಾಡಿ ಬಟ್ಟೆ ವಾಶ್ ಆನಪ್ಪ ಬಟ್ಟೆ ವಾಶ್ ಮಾಡಬೇಕು, ಮತ್ತು ಪಾತ್ರೆ ವಾಶ್ ಮಾಡಬೇಕು, ಇನ್ನು ಪೋಸ್ಟಿಗೆ ಹೋಗ್ಬರ್ಬೇಕು ದುಡ್ಡು ಕಟ್ಟೋಕ್ಕೆ. ಕೆಲಸ ಇದೆ ಫ್ರೆಂಡ್ಸ್ ಸ್ವಲ್ಪ ಇವತ್ತು. ಹಾಯ್ ಹಾಯ್ ಚಾ ಕುಡಿಯೋ ಫ್ರೆಂಡ್ಸ್ ಇವತ್ತು. ನೀನು ಹೇಳು ಹೇಳು ನೀನು ಹೇಳು. ನೀನು ಎಲ್ಲೋಗಿದ್ದಪ್ಪ ನಿನ್ನೆ? ಹೋಗಿದ್ದಿ ಜಗ್ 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 ಅಂತ. ನಿನ್ನೆ ಅವನ್ ತಗೋಯ್ತೆ, ಕಾವನ್ ತಗೋಯ್ತೆ, ಅವನ್ ತಗೋಯ್ತೆ. ಹಾಂ ಹಾಂ, ಯಾರು ತಗೋಯ್ತಿ? ಹಂಗೋಗಿ ಪಪ್ಪ ಬಂದಿಲ್ಲ. ಪಪ್ಪ ಈಗ ಡ್ಯೂಟಿಗೆ ಹೋಯ್ತಾ? ಡ್ಯೂಟಿಗೆ ಹೋಯ್ತಂತ ಪಪ್ಪ. ತಾನು ಹಿಡ್ಕೊಂಡು ಮಾಡ್ತಾನೆ, ತಾನು ಹಿಡ್ಕೊಂಡು. ಹಾಲು ಕಸಕ್ಕೆ ಇಟ್ಟಿದ್ದೀವಿ ಫ್ರೆಂಡ್ಸ್. ಚಹಾ ಕುಡಿದು ಕೆಲಸ ಮುಗಿಸ್ಕೊಂಡು ಪೋಸ್ಟಿಗೆ ಹೋಗ್ಬೇಕು. ಐತೆ ಕರ್ಕೊಂಡು ಹೋಗ್ತೀನಿ, ಐತಿನ ಮಲ್ಸಲ್ಲ, ಐತನ ಮಲ್ಸಲ್ಲ ಗಿಡ್ಡ ನಾನು. ಇವಾಗ ತಾನು ಹಿಡ್ಕೊಂತಾನಂತೆ ಫ್ರೆಂಡ್ಸ್. ಇವಾಗ ಕ್ಯಾಮ್ರಾಮ್ಯಾನ್ ಮಾಡ್ಬೇಕಂತ ಐತನ. ನಮ್ಮ ಮನೆಗೆ ಹೊಸ ಕ್ಯಾಮ್ರಾಮ್ಯಾನ್ ಬಂದಿದ್ದಾರೆ. ಹ್ಞೂ ಏನು ಏನು ಕೊಡ್ಲಿ? ಇದಾ? ಹ್ಞೂ ಇದು ಬೇಕಾ? ಹ್ಞೂ ಹಿಡ್ಕೊಂಡು ಮಾಡ್ತೀಯ ನೀನು? ಮತ್ತೆ ಬಿಡು, ಮಾಡಕ್ಕೆ ಬರಲ್ಲ ನೀನು. ಇವಾಗ ನೋಡ್ರಿ ಹೆಂಗೆ ಮಾಡ್ತಾನೆ ನಾನು ಹಿಡ್ಕೊಂಡ್ರೆ. ಇಲ್ಲ ನಿನಗೆ ಬರಲ್ಲ ಬಿಡಪ್ಪ. ನೀನು ದೊಡ್ಡದಾಗಿ ಅವಾಗ ಕ್ಯಾಮ್ರಾಮ್ಯಾನ್ ಆಗಂತಿ ನನಗೆ. ಹ್ಞೂ ಕ್ಯಾಮ್ರಾ ಹಿಡ್ಕೊಂಡು ನಾನು ಎಲ್ಲಿ ಹೋಗ್ತಾ ಹಿಡ್ಕೊಂಡು ಹಿಡ್ಕೊಂಡು ಬರಂತಿ. ಹ್ಞೂ ಆತ ಮಾಡ್ತಾನಂತೆ ಫ್ರೆಂಡ್ಸ್. ಫೋನ್ ಬಿಸಾಕಿದ್ರೆ ಕಷ್ಟ, ತುಂಬ ಕಷ್ಟ. ನಲವತ್ತು ಸಾವಿರಕ್ಕೆ ಇನ್ನು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಫೋನ್ ಕೊಡ್ಸ್ಕೊಳ್ಳೋಣ ನಿಮ್ಮಪ್ಪ ಪಾಪ. ಹ್ಞೂ ಏನು ನೀನು? ಓಕೆ ಫ್ರೆಂಡ್ಸ್, ಕಾಣ್ತೀನಿ ಮತ್ತೆ. ಇನ್ನು ಸ್ವಲ್ಪ ಸಮಾಧಾನ ಮಾಡಿ ಏನಾದರೂ ತಿನ್ನಿಸಿ ಅವನಿಗೆ. ಪಾಲಕ್ ಚಪಾತಿ ಇದೆ ಅಲ್ವಾ, ತುಪ್ರಕಾಯಿ ಪಾಲಕ್ ಚಪಾತಿ ತಿನ್ನಿಸ್ತೀನಿ ಅವನಿಗೆ. ಕೇಳ್ತಿಲ್ಲ ಕೇಳ್ತಿಲ್ಲ. ಮಾಡಿಲ್ಲ ಏನಮ್ಮ, ಹಿಂಗೆ ಹಿಡ್ಕೊಂಡು ಮಾಡು, ಹಿಂಗೆ ಹಿಡ್ಕೊಂಡು ಮಾಡು ಮಗನೇ. ಇಲ್ಲ, ಹಿಂಗೆ ಹಿಡ್ಕೊಂಡು ಮಾಡು ಮಗನೇ. ಕೇಳಲ್ಲ ಫ್ರೆಂಡ್ಸ್. ಹಾಲು ಹೋಗ್ತಿದೆ ನೋಡಿ ಫ್ರೆಂಡ್ಸ್. ಎಲ್ಲ ಕೆಲಸ ಈಗ ಆಯಿತು. ಈಗ ಪೋಸ್ಟಿಗೆ ಹೋಗ್ತಿದ್ದೀನಿ ದುಡ್ಡು ಕಟ್ಟೋಕ್ಕೆ. ನನ್ನ ಜೊತೆ ಯಾರು ಬರ್ತಿದ್ದಾರೆ? ಪ್ರಿಯಾಂಶ್ ಬರ್ತಿದ್ದಾನೆ, ಮತ್ತೆ ಪ್ರಿಯಾಂಶ್ ಅಕ್ಕ ಬರ್ತಿದ್ದಾರೆ ಇಬ್ಬರು. ಹೋಗಂದ್ರೆ ಏನಪ್ಪ, ಮೆಲ್ಲಗೆ ಬಾ, ಮೆಲ್ಲಗೆ ಬಾ.
ನೋಡಿ, ನಿನ್ನ ಇಪ್ಪತ್ತೈದು ವರ್ಷ ಹುಡುಗರು ಓಡಕ್ಕೆ ಕ್ರಿಕೆಟ್ ಆಡ್ಬೇಕಾದ್ರೆ ನಾವು ಓಡ್ತೇವೆ.
ಹಾಯ್ ಫ್ರೆಂಡ್ಸ್, ಈವ್ನಿಂಗಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ತಿದ್ದೀನಿ. ದೇವ್ರ ಪೂಜೆ ಮಾಡಿದೆ, ಅಂದರೆ ದೀಪ ಹಚ್ಚಿದೆ. ದೀಪ ಹಚ್ಚಿ ಹೂವು ಕಟ್ ಕಳಿಸಿದ್ದಾರೆ ಅಮ್ಮನವರು. ಅದೇ ಊರಿಗೆ ಹೋಗಿದ್ದೆ ನಾನು, ಸ್ವಲ್ಪ ಕೆಲಸ ಇತ್ತಂತ ಹೇಳಿದ್ನಲ್ಲ, ಊರಿಗೆ ಹೋಗಿದ್ದೆ. ಹಾಗಾಗಿ ಹೂವು ಕಟ್ ಕಳಿಸಿದ್ರು. ಇನ್ನು ಇದ್ದಾವೆ, ತೆಗೆದಿಟ್ಟಿದ್ದೀನಿ ಮಗ್ಗಿ ಇರೋವು. ಸ್ವಲ್ಪ ಹಳ್ಳಿದು ನಾಳೆ ಇಟ್ಕೊಳಕ್ಕೆ ಬರುತ್ತೆ, ಅಂದರೆ ನಾಡ್ದು ಶಿವರಾತ್ರಿ ಐತಲ್ವ, ಪೂಜೆಗೆ ಬರ್ತಾವಂತ ಮಗ್ಗಿ ಇರೋ ತೆಗ್ದೀನಿ. ಇವು ಹಳ್ಳಿದು ಇಟ್ಕೊಳಕ್ಕೆ ಹಂಗೆ ಬರುತ್ತೆ ಅಂತೇಳಿ ಸ್ವಲ್ಪ ಕಟ್ಟೋಣ ಅಂತೇಳಿ ಕಟ್ಟ ತೋರ್ಸೋಣ ಅಂದ್ರೆ ನನ್ನ ಮಗ ಅವಲ್ಲೇ ಹೊರಗಡೆ ಓಡೋಗ್ಬಿಟ್ಟಿದ್ದು ಫ್ರೆಂಡ್ಸ್. ಇವಾಗ ಅವನ ಜೊತೆನೇ ಇರ್ಬೇಕು ಇವಾಗ, ಯಾಕಂದರೆ ಪಾಪ ಸಾಯಂಕಾಲ ಬೆಳಗ್ಗೆ ತನಕ ಇಲ್ಲೇ ಮನೆಗೆ ಇರ್ತೀವಿ ಕದಕೊಂಡು ಕದಕೊಂಡು. ಇವಾಗ ಸ್ವಲ್ಪ ಹೊತ್ತು ನಾನು ಹೊರಗೆ ಕರ್ಕೊಂಡೋಗಿ ಬರ್ತೀನಿ. ಹಾಗಾಗಿ ಇವಾಗ ಊಟ ಒಳಗಿದ್ರೆ ಆಗಲ್ಲ. ಮತ್ತು ನಾಳೆ ಮತ್ತೆ ನಾಳೆ ಕಟ್ತೀನಿ, ಅವಾಗ ಮತ್ತೆ ತೋರಿಸ್ತೀನಿ. ಇವಾಗ ಬೇಡ ಅಂದರೆ ಇಷ್ಟೇ ಒಂದು ಬಟ್ಲ ಅಷ್ಟೇ ಇಟ್ಟು ನನಗೆ ಇಟ್ಕೊಳಷ್ಟು ಅಷ್ಟೇ ನಾನು ಕಟ್ತಿದ್ದೀನಿ. ಇನ್ನೂ ಜಗ್ಗಿದ್ದಾವೆ ಅವು, ನಾಳೆ ಕಟ್ಟೋಣ ಅಂತಂದು ಹೇಳಿ. ಓಕೆ ಫ್ರೆಂಡ್ಸ್, ಇದು ಕಟ್ಟೆ ಆದಮೇಲೆ ಬರ್ತೀನಿ ಮತ್ತೆ. ಹೂವು ನೋಡಿ ಫ್ರೆಂಡ್ಸ್, ಇನ್ನು ಏಳು ಗಂಟೆ ಏಳು ಹದಿನೈದು ಹಾಕಿ ಬಂದಿದೆ. ಇಷ್ಟೊತ್ತಿಗೆ ಮಲ್ಕೊಂಡ್ಬಿಟ್ಟಿದ್ದಾನೆ ನನ್ನ ಮಗ ಇಲ್ಲಿ ನೋಡಿ. ಇವತ್ತು ಇಷ್ಟೊತ್ತಿಗೆ ಮಲಗಿಬಿಟ್ಟಿದ್ದಾನೆ, ಆಡಿದ್ದಾನೆ ಜಾಸ್ತಿ, ಅದಕ್ಕೆ ಮಲಗಿಬಿಟ್ಟಾನೆ. ಇವನ್ ಲಿಪ್ ಎಷ್ಟು ಪಿಂಕ್ ಇದಾವೆ ನೋಡಿ. ಓಕೆ ಫ್ರೆಂಡ್ಸ್, ಇವನ್ ಲಿಪ್ ಯಾಕೆ ಪಿಂಕ್ ಇದಾವೆ ಅಂತಂದು ಹೇಳ್ತೀನಿ. ಯಾಕಿದಾವೆ ಅಂದರೆ, ಇವನು ಅಂದರೆ ನನ್ನ ಡೆಲಿವರಿ ಆಗಿತ್ತಲ್ವ, ಪಾಪ ಇತ್ತಲ್ವ ಅವಾಗ, ಇವನ್ ತುಟಿಗೆ ಇದು ಹಚ್ತಿದ್ವಿ. ಏನಂದರೆ ಏಲಕ್ಕಿ ಅಲ್ಲಲ್ಲ ಸಾರಿ, ಇದು
ಎಲೆ ಅಡಿಕೆ ತಿಂತಾರಲ್ವ, ಆವಾಗ ಏನೋ ಡೆಲಿವರ್ ಆದಾಗ ಕೊಡ್ತಾರೆ ನಮಿಗೂ, ಆರೋಗ್ಯ ಆತತಿ ಏನಂತ ತಿಂದಿದ್ರೆ ಅಂತೇಳಿ. ಆವಾಗ ತಿಂತಿದ್ದೆ ನಾನು, ತಿಂದು ಇನ್ನು ತುಟಿಗೆ ಹಚ್ತಿದ್ದೆ. ಮತ್ತು ಇನ್ನೊಂದು ಇದು ಬೀಟ್ರೋಟು, ಬೀಟ್ರೋಟು ಒಂದು ಬಟ್ಟೆಯಲ್ಲಿ ಹಿಂಗೆ ಸುತ್ತಕೊಂಡು ಅದು ಚೆನ್ನಾಗಿ ಈ ಥರ ಹಚ್ತಿದ್ದೆ. ಅದಕ್ಕೆ ಲಿಪ್ ಪಿಂಕ್ ಇದ್ದಾವೆ. ಒಂಥರ ಹೆಂಗಾಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ ಈಗಂದರೆ, ಇನ್ನು ಮಲಗಿದ್ರೆ ಒಂದು ಚಿಂತೆ, ಎದ್ರೆ ಒಂದು ಚಿಂತೆ ಅನ್ನಂಗಾಗಿದೆ. ಇವಾಗ ಎದ್ದೆನಲ್ಲೋ ಟೈಮೇ ಕಳೀತಿಲ್ಲ, ಇಷ್ಟೊತ್ತಿಗೆ ಯಾಕೆ ಮಲಗಿದ್ದಾನೆ, ನನಗೇನು ಊಟ ಮಾಡಿಸ್ಬೇಕು ಇವಾಗ ಏನಾದರೂ. ಅಂದರೆ ನಿನ್ನೆ ಊರಿಗೆ ಹೋಗಿದ್ನಲ್ವ, ಅವಾಗ ಅಲ್ಲಿ ಮಲಗಿಬಿಟ್ಟಿದ್ದ. ಒಂದು ಸ್ವಲ್ಪ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ. ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬಂದು ಒಂದು ಸ್ವಲ್ಪ ಊಟ ಮಾಡಿ ಊಟ ತಿಂದು ಮಲಗಿಬಿಟ್ಟಿದ್ವಿ ಇಬ್ಬರು. ಅದಕ್ಕೆ ಮಲಗಿದ್ದಾನೆ ಇವನು. ಅಂದರೆ ನಿನ್ನೆ ಬಸ್ಸಲ್ಲಿ, ಹ್ಞೂ ನಿನ್ನೆ ನಾವು ಬಸ್ಸಲ್ಲಿ ಕೂಡ ಇಷ್ಟು ಏಳು ಗಂಟೆನಾಗಿತ್ತು ನಾವು ಬಂದಾಗ, ಅವಾಗೊಂದು ಬಸ್ಸಲ್ಲಿ ಮಲಗಿದ್ದ, ಅದಕ್ಕೆ ಮಲಗಿದ್ದಾನೆ, ಇಲ್ಲಾಂದರೆ ಮಲಗ್ತಿದ್ದಿಲ್ಲ ಇವನು. ಹಿಂಗಿದೆ ಒಂದು ಸ್ವಲ್ಪ ಹೊತ್ತು ಎದ್ದಿದ್ದ ಬಸ್ಸಲ್ಲೇ, ಆಮೇಲೆ ಇನ್ನೇನು ಸ್ವಲ್ಪ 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 ಆದಂಗೆಲ್ಲ ಮಲಗಿಬಿಟ್ಟಿದ್ದ. ಅದಕ್ಕೆ ಈಗ ಮಲಗಿದ್ದಾನೆ. ಅಡುಗೆ ಏನು ಮಾಡ್ಬೇಕೇನು ಫ್ರೆಂಡ್ಸ್ ಇನ್ನು ನಾನು ಅವೆಲ್ಲ ಒಪ್ಪತ್ತು ಬಿಟ್ಟೆ. ಅನ್ನ ಏನಾದರೂ ಸ್ವಲ್ಪ ಸುಡ ಮಾಡ, ಬೆಳಿಗ್ಗೆ ತುಪ್ರೆಕಾಯಿ ಇದೆ, ಮೊಸರಿದೆ, ಅದಕ್ಕೆ ಅನ್ನ ಒಂದೇ ಮಾಡ್ತೀನಿ ಫ್ರೆಂಡ್ಸ್. ಏನು ಮಾಡೋಕ್ಕೋಗಲ್ಲ ಈಗ ಸದ್ಯಕ್ಕೆ, ಅನ್ನೊಂದೇ ಮಾಡ್ತೀನಿ. ಜಾಸ್ತಿ ಇದೆ, ಸುಮ್ಮನೆ ಮಾಡಿ ಮಾಡಿ ಕೆಡ್ಸೋದು ಯಾಕೆ ಅಲ್ವಾ, ಅದಕ್ಕೆ ಸುಮ್ಮನೆ ಅದನ್ನೇ ಮಾಡ್ತೀನಿ. ಅದರಲ್ಲಿ ನಾಳೆ ನಾಡ್ದು ಇದೂ ಇದೆ ಅಲ್ವಾ ಶಿವರಾತ್ರಿ, ಹಾಗಾಗಿ ಒಂದು ಸ್ವಲ್ಪ ನಾಳೆ ಕ್ಲೀನಿಂಗ್ ಇದೆ. ನಾಳೆ ಊಟ ಏನು ಸಿಂಪಲ್ ಮಾಡಿಬಿಡ್ತೀನಿ. ಬದನೆಕಾಯಿ ಇದ್ದಾವೆ, ನುಗ್ಗಿಕಾಯಿ ಅಂತೂ ನಮ್ಮ ಕಕ್ಕಿ ಅವ್ರು ಕಟ್ ಕಳಿಸಿ ಜಾಸ್ತಿನೇ ಇದ್ದಾವೆ. ನುಗ್ಗಿಕಾಯಿ ಇಟ್ಟು ಬದನೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಸರಿ ಅವ್ನು ನಡಿ ಅಂದ್ಬಿಡ್ತೀನಿ ಫ್ರೆಂಡ್. ನಾಳೆ ಸ್ವಲ್ಪ ಕ್ಲೀನಿಂಗ್ ಇದೆ. ಪೋಸ್ಟಿಗೆ ಇವತ್ತು ಹೊರಗಡೆ ಏನೋ ಇದ್ದರೆ ಮಾಡ್ಕೊಂಬಿಟ್ಟೀನಿ. ನಾಡ್ದು ಹೂವು ಅವು ಇದ್ದಾವೆ, ಹೂವು ಕಟ್ಟಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಅಕ್ಕಿ ನೆನೆಯಕ್ಕೆ ಹೋಗಿದ್ದೀನಿ ನಾನು, ಸ್ವಲ್ಪ ಯಾಕೆ ಹೋಗಿ ನೆನ ಅದು ನೆಂದು ಎಲ್ಲ ಆಗ ನೀರೇ ಇಲ್ದಂಗೆ ಆಗ್ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ. ನಾನೀಗ ಅನ್ನ ಮಾಡೋಣ ಅಂತ ನೋಡ್ತೀನಿ, ಹಂಗಿದೆ ಇಷ್ಟೇ. ಹೂವು ಕಟ್ಟಿದ್ದೀನಿ ಫ್ರೆಂಡ್ಸ್, ಇಷ್ಟ ಆಗಿದ್ದಾವೆ ಹೂವು. ಇನ್ನೂ ಜಾಸ್ತಿ ಇದ್ದಾವೆ, ನಾನು ಇಟ್ಕೊಳಕಂದ್ರೆ ಒಂದು ಸ್ವಲ್ಪ ಕಟ್ಟಿದ್ದೆ, ಇಷ್ಟಿದ್ದಾವೆ. ಸ್ವಲ್ಪ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಹೂವು, ಇನ್ನು ಸ್ವಲ್ಪ ಬೆಳಿಗ್ಗೆ ಇಟ್ಕೊಳ್ಳೋಣ ಅಂತಂದೇಳಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವತ್ತು ಬೆಳ್ಳುಳ್ಳಿ ಮಾರಕ್ಕೆ ಬಂದಿದ್ದರು, ನೂರು ರೂಪಾಯಿಗೆ ಮೂರು ಕೆ ಜಿ ಅಂತೆ. ನಮಗೆ ಸುಮ್ಮನೆ ಇಬ್ಬರಿಗೆ ಜಾಸ್ತಿ ಖರ್ಚಾಗಲ್ಲ ಅಂತೇಳಿ ಎಷ್ಟು ಮುಕ್ಕಾಲು ಕೆ ಜಿನ ಎಷ್ಟು ಕೊಟ್ಟಾರೆ ಫ್ರೆಂಡ್ಸ್. ಇದು ಐವತ್ತು ರೂಪಾಯಿಗೆ ಒಂದೂವರೆ ಕೆ ಜಿ ನೂರು ರೂಪಾಯಿ ಅಂದರೆ ಐವತ್ತು ರೂಪಾಯಿ ಎಷ್ಟು ಕೊಟ್ಟಾರೆ ನೋಡಿ. ಇವು ಒಣಗಿಸ್ಬೇಕು, ಒಂದು ಟೈಮ್ ಒಣಗಿಸಿ ತೆಗೆದಿಡ್ಬೇಕು ಇವನ್ನ.
ನೋಡಿ, ನಾವು ಊರಿಗೆ ಹೋಗಿದ್ವಲ್ವ, ಅವಾಗ ಸಂತೆ ಇವರೇ ಮಾಡಿದ್ರು. ಏನು ತಗೊಂಬಂದಾರ ಅಂದರೆ ಬದನೆಕಾಯಿ ಒಂದು ತಗೊಂಬಂದಾರ. ಅವ್ರ ಫೇವ್ರೇಟ್ ಬದನೆಕಾಯಿ ಆಲೂಗಡ್ಡೆ. ನಮ್ಮ ಅಮ್ಮನ ಸ್ಟೈಲ್ ಮಾಡೋಕೆ ಅವ್ರಿಗೆ ಇಷ್ಟ. ಆದರೆ ನುಗ್ಗಿಕಾಯಿ ಅಂದಿದ್ದಾವಲ್ವ, ಅವ್ರು ಹೇಳಿದ್ರು ನಾಳೆ ಇವೇ ಇಟ್ಟು ಮಾಡಿಬಿಡು ನುಗ್ಗಿಕಾಯಿ ಹಾಕಿ. ನೋಡಿ, ಇನ್ನು ಈಸಿ ಇಷ್ಟಿದಾವೆ ನುಗ್ಗಿಕಾಯಿ, ನಾಳೆ ಇದೇ ಮಾಡಿಬಿಡೋಕೆ ಫ್ರೆಂಡ್ಸ್. ಕ್ಲೀನಿಂಗ್ ಇದೆ ಅಲ್ವಾ, ಏನಾದರೂ ಸಿಂಪಲ್ ಮಾಡಿ ನಡೆಯಂತೀವಿ. ಇನ್ನು ಟೊಮೊಟೊ ಅದು ಅಷ್ಟು ತೊಗೊಂಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಇವಾಗ ಎದ್ದಾನ, ಅದು ನಿದ್ದೆ ಆಗಿದೆ, ಹೆಂಗೆ ಮಾಡ್ತಾನೆ ಹಂಗೆ. ಅದಕ್ಕೆ ಇಷ್ಟೊತ್ತಿನಾಗ ಮಲ್ಸಲ್ಲ ಫ್ರೆಂಡ್ಸ್. ಅವ್ನು ಏನು ಸ್ವಲ್ಪ ಅರ್ನಿ ಮಕ್ಕ ಅರ್ನಿದ್ದೆ ಅಂದರೆ ಮಕ್ಕಂಡಾಗ ಪೂರ್ತಿ ನಿದ್ದೆ ಆಗಿಲ್ಲ, ಸ್ವಲ್ಪ ಎಚ್ಚರ ಆಗ್ಬಿಟ್ರೆ ಹಿಂಗೆ ಮಾಡ್ತಾನೆ. ನಿದ್ದೆ ಐತಿನ್ನ, ಅದಕ್ಕೆ ಅಳಕಂತಾನೆ. ಊಟ ಮಾಡಿಸ್ಬೇಕು ಹಂಗೆ ನಮ್ಮ ಅಪ್ಪಗ. ಅದಕ್ಕೆ ಸ್ವಲ್ಪ ಫೋನ್ ಹಿಡ್ಕೊಂಡ್ರೆ ಹಾಯ್ ಹೇಳ್ಕ ಅಂತ ಮಮ್ ತಿಂತಾನ ಈತ ಅಂತ ಅಲ್ಲಪ್ಪ. ಹಾಯ್ ಹೇಳಪ್ಪ ನೀನು. ಹ್ಞೂ ಹಾಯ್. ನಾನು ಊಟ ಮಾಡಿದೆ ಫ್ರೆಂಡ್ಸ್. ಒಪ್ಪತ್ತಿದ್ದೆಲ್ಲ ಒಪ್ಪತ್ಬಿಟ್ಟು ಅನ್ನ ತಿಂದೆ ಫ್ರೆಂಡ್ಸ್. ಸುಡು ಸುಡು ಅನ್ನ ಮಾಡಿದ್ದೆ, ಅನ್ನ ಚಪ್ರಕ್ಕೆ ತಿಂದೆ. ಇವನು ಮಲಗಿದ್ದ, ಊಟ ಮಾಡಿ ಸ್ವಲ್ಪ ಕೂಡಕ್ಕೆ ಇವನೆದ್ದ. ಮಗನೇ ಹಾಯ್ ಮಾಡಪ್ಪ, ಒಪ್ಪಿ ಅಲ್ಲೋಡು ಹಾಯ್ ಅನ್ನಪ್ಪ ಶಾಣತ ಅಲ್ಲೋಡು ಬಾ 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 ಸ್ವಲ್ಪ ಉಣ್ಬೇಕಪ್ಪ. ಹ್ಞೂ ಏನು ನೀನು ಅಲ್ಲೋಡುಗ ಸ್ವಲ್ಪಪ್ಪ ಹಾಯ್ ಅಂತ ಮಾಡು. ಹಾಯ್ ಹಾಯ್ ಮಾಡು. ಹ್ಞೂ ಮಾಡು, ಹಾಯ್ ಮಾಡಪ್ಪ, ಹಾಯ್. ಕೇಳಲ್ಲ ಫ್ರೆಂಡ್ಸ್ ಈಗ ಅವನು. ಹಿಂಗೆ ಮಾಡಿಸ್ಬೇಕು ಅವಾಗ ಅವನ್ನ ಊಟ ಹೆಂಗೆ ಮಾಡ್ತಾನ ಪ್ರೀ. ಇಲ್ಲ ನೋಡಪ್ಪಿ ಹಾಯ್ ಅಂತಾರೆ ನೋಡು, ಪ್ರಿಯಾಂಶ್ ಅದ ನಾನು ಕೇಳ್ತಾರಪ್ಪಿ ಅವ್ರಿಗ. ಅಲ್ಲೋಡು ಅವ್ರಿಗೆ ಹಾಯ್ ಅಂತ ಮಾಡು. ವಾ ಮಲಗಿಲ್ಲ, ಇದ್ದಾಗಿದ್ದಾನೆ. ಸುಡ ಅನ್ನ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ ಫ್ರೆಂಡ್ಸ್. ತುಪ್ಪಕ್ಕೆ ಇತ್ತಲ್ವ, ಅದೇ ತಿನ್ಸೋಣ ಅಂದ್ರೆ ತಿನ್ನವಲ್ಲ. ಈಗ ಹೆಂಗಾನ ಮಾಡಿ ಸ್ವಲ್ಪ ತಿನ್ನಿಸ್ತೀನಿ ಫ್ರೆಂಡ್ಸ್, ತಿನ್ನಿಸಿ ಕಾಣ್ತೀನಿ.